ನಿನ್ನ ಜೀವನದ ದಾರಿ ನಿನ್ನದು, ಹೋಲಿಕೆ ಮಾಡ್ಕೊಳ್ಬೇಡ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿರೋದು Nammu motivation stories. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ಪರ್ಶಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ಬರೆಯಿರಿ, ಸಬ್ಸ್ಕ್ರೈಬ್ ಮಾಡಿ. ಏಕೆಂದ್ರೆ ಇಲ್ಲಿ ನಾವು ಮಾತನಾಡೋದು ಮನಸ್ಸಿನ ಶಾಂತಿಯ ಬಗ್ಗೆ. ಸ್ನೇಹಿತರೆ, ಕೃಷ್ಣನು ಹೇಳ್ತಾನೆ, ನೀನು ನಿನ್ನ ಜೀವನವನ್ನು ಇನ್ನೊಬ್ಬನ ಜೀವನದ ಜೊತೆ ಹೋಲಿಸಿದ ಕ್ಷಣದಿಂದಲೇ ನಿನ್ನ ಶಾಂತಿ ನಿನ್ನ ಕೈಯಿಂದ ಜಾರಿ ಹೋಗ್ತದೆ. ನೋಡಿ, ಒಬ್ಬನ ಜೀವನ ವೇಗವಾಗಿ ಸಾಗತ್ತೆ, ಮತ್ತೊಬ್ಬನ ಜೀವನ ನಿಧಾನವಾಗಿ ಸಾಗುತ್ತೆ. ಆದರೆ ಕೃಷ್ಣ ಕೇಳ್ತಾನೆ, ನೀನು ಓಡ್ತಿರೋ ದಾರಿ ನಿನ್ನದು ತಾನೇ? ಹಾಗಿದ್ರೆ ಇನ್ನೊಬ್ಬನ ವೇಗ ನಿನಗ್ಯಾಕೆ ತೊಂದರೆ ಕೊಡ್ಬೇಕು? ನೀನು ಇನ್ನೊಬ್ಬನ ಜೀವನ ನೋಡಿ ಅವನು ಮುಂದೆ ಹೋಗಿದ್ದಾನೆ ಅಂತ ಯೋಚಿಸ್ತೀಯ. ಆದ್ರೆ ಕೃಷ್ಣ ಹೇಳ್ತಾನೆ, ಅವನಿಗೆ ಕೊಟ್ಟ ಪಥ ಅವನದು, ನಿನಗೆ ಕೊಟ್ಟ ಪಥ ನಿನ್ನದು. ನಿನ್ನ ಜೀವನ ನಿಧಾನವಾಗಿದೆ ಅಂದ್ರೆ ಅದು ಶಿಕ್ಷೆ ಅಲ್ಲ, ಅದು ಸಿದ್ಧತೆ. ಬಾಣವನ್ನು ಬಿಡುವ ಮೊದಲು ಅದನ್ನು ಎಷ್ಟು ಹಿಂದೆ ಎಳಿತಾರೆ ಗೊತ್ತಾ? ಅದೇ ರೀತಿ ನಿನ್ನನ್ನು ಮುಂದೆ ಎಸೆಯುವ ಮೊದಲು ಜೀವನ ನಿನ್ನನ್ನು ಹಿಂದೆ ಎಳೆಯುತ್ತಿದೆ. ಆದ್ದರಿಂದ ಸ್ನೇಹಿತರೆ, ಇಂದಿನಿಂದ ಒಂದು ನಿರ್ಧಾರ ಮಾಡಿ. ನಾನು ನನ್ನ ಪಥವನ್ನು ಗೌರವಿಸುತ್ತೇನೆ. ನಾನು ಇನ್ನೊಬ್ಬನ ಜೀವನದ ಜೊತೆ ನನ್ನ ಜೀವನ ಹೋಲಿಸಿಕೊಳ್ಳಲ್ಲ. ನನ್ನ ಸಮಯ ಬಂದಾಗ ನನ್ನ ಫಲ ನನಗೆ ಸಿಗುತ್ತದೆ. ಇದು ಕೃಷ್ಣನ ಉಪದೇಶ. ಇದು ಜೀವನದ ಸತ್ಯ.
ಸ್ನೇಹಿತರೆ, ಕೃಷ್ಣನು ಹೇಳುತ್ತಾನೆ, ನೀನು ಇನ್ನೊಬ್ಬನ ಫಲ ನೋಡಿ ನಿನ್ನ ಪ್ರಯತ್ನವನ್ನು ಸಣ್ಣದಾಗಿ ಕಾಣಬೇಡ. ನೀನು ಹತ್ತು ಹೆಜ್ಜೆ ಮುಂದೆ ಹಾಕಿದ್ದೀಯಾ, ಅವನು ನೂರು ಹೆಜ್ಜೆ ಮುಂದೆ ಇದ್ದಾನೆ. ಆದರೆ ಕೃಷ್ಣ ಕೇಳುತ್ತಾನೆ, ನೀನು ನಿಂತಿದ್ದ ಜಾಗದಿಂದ ಎಷ್ಟು ಮುಂದೆ ಬಂದಿದ್ದೀಯಾ, ಅದೇ ಮುಖ್ಯ. ಒಬ್ಬನ ಫಲ ದೊಡ್ಡದಾಗಿ ಕಾಣಬಹುದು, ಆದರೆ ಅವನು ಬಿತ್ತಿದ ಬೀಜ ನಿನಗೆ ಗೊತ್ತಾ? ಅವನು ಕಾಯ್ದ ಸಮಯ ನಿನಗೆ ಗೊತ್ತಾ? ಅವನು ಸಹಿಸಿದ ಅವಮಾನ ನಿನಗೆ ಗೊತ್ತಾ? ಇಲ್ಲ ತಾನೆ? ಹಾಗಿದ್ರೆ ಫಲ ನೋಡಿ ಹೋಲಿಕೆ ಯಾಕೆ? ಕೃಷ್ಣನು ಹೇಳುತ್ತಾನೆ, ನಿನ್ನ ಕೆಲಸ ನೀನು ಮಾಡು, ಫಲ ನನ್ನ ಕೈಯಲ್ಲಿದೆ. ನಿನ್ನ ಪ್ರಯತ್ನ ಸಣ್ಣದಾಗಿರಬಹುದು, ಆದರೆ ಅದೇ ನಿನ್ನ ಭವಿಷ್ಯದ ಅಡಿಪಾಯ. ಇಂದೇ ಫಲ ಸಿಗಲಿಲ್ಲ ಅಂದರೆ ಅದು ವ್ಯರ್ಥ ಅಲ್ಲ, ಅದು ಸಂಗ್ರಹ. ಪ್ರತಿಯೊಂದು ಪ್ರಯತ್ನವೂ ಒಂದು ದಿನ ಮಾತಾಡುತ್ತದೆ. ಆದ್ದರಿಂದ ಸ್ನೇಹಿತರೆ, ಇನ್ನೊಬ್ಬನ ಫಲ ನೋಡಿ ನಿನ್ನ ಶ್ರಮವನ್ನು ಅನುಮಾನಿಸಬೇಡ. ನೀನು ನಡೆಯುತ್ತಿದ್ದೀಯಾ ಅಂದರೆ ನೀನು ಸೋತವನಲ್ಲ. ಪ್ರತಿಯೊಬ್ಬನಿಗೂ ಅವನದೇ ಸಮಯ ನಿಶ್ಚಿತವಾಗಿದೆ. ಸ್ನೇಹಿತರೆ, ಕೃಷ್ಣನು ಶಾಂತವಾಗಿ ಕೇಳುತ್ತಾನೆ, ನೀನು ಯಾಕೆ ಆತುರಪಡುತ್ತೀಯಾ? ಇನ್ನೊಬ್ಬನ ಜೀವನದಲ್ಲಿ ಫಲ ಬಂದಿದೆ ಅಂದರೆ ನಿನ್ನ ಜೀವನದಲ್ಲೂ ಅದೇ ಕ್ಷಣ ಬರಬೇಕು ಅನ್ನೋ ನಿಯಮ ಎಲ್ಲಿದೆ? ಸೂರ್ಯ ಉದಯವಾಗೋ ಸಮಯ ಎಲ್ಲ ಕಡೆ ಒಂದೇ ಅಲ್ಲ.
ಹೂವು ಅರಳೋ ಸಮಯ ಎಲ್ಲಾ ತೋಟದಲ್ಲೂ ಒಂದೇ ಅಲ್ಲ. ಹಾಗಿದ್ರೆ ಮಾನವನ ಜೀವನದಲ್ಲಿ ಮಾತ್ರ ಯಾಕೆ ಒಂದೇ ಸಮಯ ಇರಬೇಕು? ಕೃಷ್ಣನು ಹೇಳುತ್ತಾನೆ, ನಿನ್ನ ಸಮಯವನ್ನು ನಾನು ನಿರ್ಧರಿಸಿದ್ದೇನೆ. ಅದು ತಡವಲ್ಲ, ಅದು ಸೂಕ್ತ. ನೀನು ತಡವಾಗಿದೆ ಅಂತ ಭಾವಿಸೋದು ನಿನ್ನ ದೃಷ್ಟಿಯಿಂದ. ಆದರೆ ಜೀವನ ತಡ ಮಾಡುವುದಿಲ್ಲ, ಜೀವನ ತಯಾರಿಸುತ್ತಿದೆ. ಹಣ್ಣು ಬೇಗ ಬಿದ್ದರೆ ಅದು ಸಿಹಿಯಾಗುವುದಿಲ್ಲ, ಸಮಯಕ್ಕೆ ಬಿದ್ದರೆ ಮಾತ್ರ ಅದು ರುಚಿಯಾಗುತ್ತದೆ. ಅದೇ ರೀತಿ ನಿನ್ನ ಫಲ ಕೂಡ ಸಮಯಕ್ಕೆ ಬಂದಾಗಲೇ ನಿನಗೆ ಶಾಂತಿ ಕೊಡುತ್ತದೆ. ಆದ್ದರಿಂದ ಸ್ನೇಹಿತರೆ, ಇನ್ನೊಬ್ಬನ ಗಡಿಯಾರ ನೋಡಿ ನಿನ್ನ ಜೀವನವನ್ನು ತಿರಸ್ಕರಿಸಬೇಡ. ನಿನ್ನ ಸಮಯ ಬರುತ್ತದೆ, ಅದು ತಪ್ಪಿಸಿಕೊಳ್ಳುವುದಿಲ್ಲ. ಇದು ಕೃಷ್ಣನ ಭರವಸೆ. ನಗುವಿನ ಹಿಂದೆ ಇರುವ ನೋವು ನಿನಗೆ ಕಾಣುವುದಿಲ್ಲ. ಸ್ನೇಹಿತರೆ, ನೀನು ನೋಡುವುದು ಹೊರಗಿನ ನಗು, ಆದರೆ ಕೃಷ್ಣ ನೋಡುವುದು ಒಳಗಿನ ನೋವು. ಒಬ್ಬನು ಸದಾ ನಗುತ್ತಾನೆ ಅಂದರೆ ಅವನ ಜೀವನ ಸುಖವಾಗಿದೆ ಅಂತ ಅರ್ಥವಲ್ಲ. ಅವನ ನಗುವಿನ ಹಿಂದೆ ಅವನ ಕಣ್ಣೀರು ಮರೆ ಮಾಡಿರಬಹುದು. ಅವನ ಶಾಂತ ಮುಖದ ಹಿಂದೆ ಅವನ ಹೋರಾಟ ಅಡಗಿರಬಹುದು. ಕೃಷ್ಣನು ಹೇಳುತ್ತಾನೆ, ನೀನು ಯಾರ ಜೀವನವನ್ನು ಸಂಪೂರ್ಣವಾಗಿ ನೋಡಿಲ್ಲ. ನೀನು ಹೋಲಿಕೆ ಮಾಡುವಾಗ ಅವನ ಬೆಳಕು ಮಾತ್ರ ನೋಡುತ್ತೀಯ, ಅವನ ಕತ್ತಲೆಯನ್ನು ನೋಡಲ್ಲ. ಆದರೆ ಕೃಷ್ಣ ಕೇಳುತ್ತಾನೆ, ನೀನು ಅವನ ನೋವನ್ನು ಹೊರೆಯುವ ಶಕ್ತಿ ಹೊಂದಿದ್ದೀಯಾ? ಇಲ್ಲ ತಾನೆ? ಹಾಗಿದ್ರೆ ಅವನ ಜೀವನ ಯಾಕೆ ಬೇಕು? ಪ್ರತಿಯೊಬ್ಬನಿಗೂ ಅವನದೇ ಭಾರ ಇದೆ, ಅವನದೇ ಯುದ್ಧ ಇದೆ. ನಿನ್ನ ಭಾರ ನಿನಗೆ ಸಾಕು, ಇನ್ನೊಬ್ಬನ ಭಾರ ಹೊರೆಯುವ ಅಗತ್ಯವಿಲ್ಲ. ಆದ್ದರಿಂದ ಸ್ನೇಹಿತರೆ, ಹೊರಗಿನ ನಗು ನೋಡಿ ನಿನ್ನ ಜೀವನವನ್ನು ತಿರಸ್ಕರಿಸಬೇಡ. ನೀನು ಕಾಣದ ಸತ್ಯಗಳು ಬಹಳ ಇರುತ್ತವೆ. ಇದು ಕೃಷ್ಣನ ಎಚ್ಚರಿಕೆ.
ಹೋಲಿಕೆ ಅಹಂಕಾರಕ್ಕೂ ಹೀನಾಭಿಮಾನಕ್ಕೂ ಕಾರಣ. ಸ್ನೇಹಿತರೆ, ಕೃಷ್ಣನು ಒಂದು ಸತ್ಯವನ್ನು ಶಾಂತವಾಗಿ ಹೇಳುತ್ತಾನೆ. ಹೋಲಿಕೆ ನಿನ್ನ ಮನಸ್ಸನ್ನು ಎರಡು ರೀತಿಯಲ್ಲಿ ಹಾಳು ಮಾಡುತ್ತದೆ. ಒಬ್ಬನಿಗಿಂತ ಮುಂದೆ ಇದ್ದೀಯಾ ಅಂತ ಭಾವಿಸಿದರೆ ಅಹಂಕಾರ ಹುಟ್ಟುತ್ತದೆ. ಒಬ್ಬನಿಗಿಂತ ಹಿಂದೆ ಇದ್ದೀಯಾ ಅಂತ ಭಾವಿಸಿದರೆ ಹೀನಾಭಿಮಾನ ಹುಟ್ಟುತ್ತದೆ. ಈ ಎರಡೂ ಸ್ಥಿತಿಗಳಲ್ಲೂ ನಿನ್ನ ಶಾಂತಿ ನಾಶವಾಗುತ್ತದೆ. ಅಹಂಕಾರ ನಿನ್ನ ಕಣ್ಣು ಮುಚ್ಚಿಸುತ್ತದೆ. ಹೀನಾಭಿಮಾನ ನಿನ್ನ ಆತ್ಮಶಕ್ತಿಯನ್ನು ಕುಗ್ಗಿಸುತ್ತದೆ. ಕೃಷ್ಣನು ಹೇಳುತ್ತಾನೆ, ನೀನು ಯಾರಿಗಿಂತಲೂ ಹೆಚ್ಚು ಅಲ್ಲ, ಯಾರಿಗಿಂತಲೂ ಕಡಿಮೆಯಲ್ಲ. ನೀನು ಕೇವಲ ನೀನು. ಹೋಲಿಕೆ ಮಾಡಿದಾಗ ನೀನು ನಿನ್ನ ನಿಜ ಸ್ವರೂಪದಿಂದ ದೂರ ಹೋಗುತ್ತೀಯ.
ಒಂದು ದೀಪ ಇನ್ನೊಂದು ದೀಪದ ಜೊತೆ ಹೋಲಿಕೆ ಮಾಡಿಕೊಳ್ಳುವುದಿಲ್ಲ, ಅದು ತನ್ನ ಬೆಳಕನ್ನು ನೀಡುತ್ತದೆ. ಅದೇ ರೀತಿ ನೀನು ನಿನ್ನ ಬೆಳಕನ್ನು ಹೊತ್ತು ಬದುಕು. ಹೋಲಿಕೆ ಬಿಡು, ಸಮತೋಲನ ಹಿಡಿ, ಅದೇ ಶಾಂತಿಯ ದಾರಿ. ನಿನ್ನ ಕರ್ಮ ನಿನ್ನ ಹೊಣೆ, ಇನ್ನೊಬ್ಬನ ಫಲ ನಿನ್ನದಲ್ಲ. ಸ್ನೇಹಿತರೆ, ಕೃಷ್ಣನು ಸ್ಪಷ್ಟವಾಗಿ ಹೇಳುತ್ತಾನೆ, ನಿನ್ನ ಕೆಲಸ ನಿನ್ನದು, ಫಲ ನನ್ನದು. ನೀನು ಬಿತ್ತಿದ ಬೀಜವೇ ನಿನಗೆ ಮರವಾಗಿ ಬೆಳೆಯುತ್ತದೆ. ಇನ್ನೊಬ್ಬ ಬಿತ್ತಿದ ಬೀಜದ ಫಲವನ್ನು ನೀನು ಕೇಳಬೇಡ. ಒಬ್ಬನ ಜೀವನದಲ್ಲಿ ಫಲ ಬಂದಿದೆ ಅಂದ್ರೆ ಅದು ಅವನ ಹಿಂದಿನ ಕರ್ಮದ ಫಲ. ನಿನ್ನ ಫಲ ತಡವಾಗಿದೆ ಅಂದ್ರೆ ನಿನ್ನ ಕರ್ಮ ಇನ್ನೂ ಪಕ್ವವಾಗುತ್ತಿದೆ. ಕೃಷ್ಣನು ಹೇಳುತ್ತಾನೆ, ಫಲ ತಡವಾದರೆ ನಿರಾಶೆ ಬೇಡ, ಕರ್ಮ ತಪ್ಪಿದ್ದರೆ ತಿದ್ದು. ಹೋಲಿಕೆ ಮಾಡುವ ಬದಲು ನಿನ್ನ ಕೆಲಸದ ಮೇಲೆ ಗಮನ ಕೊಡು. ಫಲದ ಚಿಂತೆಯನ್ನು ಬಿಟ್ಟು ಕರ್ಮದಲ್ಲಿ ನೆಲೆಸು, ಅದೇ ಮುಕ್ತಿ. ನಿನ್ನ ಬಳಿ ಇರುವುದನ್ನು ಮರೆಸುವುದು ಹೋಲಿಕೆಯ ಸ್ವಭಾವ. ಸ್ನೇಹಿತರೆ, ಹೋಲಿಕೆ ಯಾವಾಗ ಶುರುವಾಗುತ್ತದೆ ಗೊತ್ತಾ? ನಿನ್ನ ಬಳಿಯಿರುವ ಆಶೀರ್ವಾದಗಳನ್ನು ನೀನು ಮರೆತಾಗ. ನಿನ್ನ ಜೀವನದಲ್ಲಿ ಎಷ್ಟು ಕೊಡುಗೆ ಇದೆ, ಎಷ್ಟು ಕಲಿತಿದ್ದೀಯಾ, ಎಷ್ಟು ದೂರ ಬಂದಿದ್ದೀಯಾ, ಅವೆಲ್ಲ ಮರೆತು ಇನ್ನೊಬ್ಬನ ಬಳಿ ಏನಿದೆ ಅನ್ನೋದನ್ನೇ ನೋಡುತ್ತೀಯ. ಕೃಷ್ಣನು ಹೇಳುತ್ತಾನೆ, ಕೃತಜ್ಞತೆಯಿಲ್ಲದ ಮನಸ್ಸು ಎಂದಿಗೂ ತೃಪ್ತಿಯಾಗುವುದಿಲ್ಲ. ನಿನ್ನ ಬಳಿ ಇರುವುದನ್ನು ನೋಡಿ ಒಮ್ಮೆ ತಲೆಬಾಗು. ನೀನು ಅದೃಷ್ಟಶಾಲಿ ಅನ್ನೋದನ್ನು ನೀನು ಮರೆತಿದ್ದೀಯ. ಹೋಲಿಕೆ ಬಿಡು, ಕೃತಜ್ಞತೆಯನ್ನು ಹಿಡಿ, ಅದೇ ಸಮಾಧಾನ. ಜನರ ಪ್ರಶಂಸೆ ಶಾಶ್ವತವಲ್ಲ, ಶಾಂತಿ ಮಾತ್ರ ಶಾಶ್ವತ. ಸ್ನೇಹಿತರೆ, ಜನರ ಮಾತು ಗಾಳಿಯಂತೆ. ಇಂದು ಹೊಗಳುತ್ತಾರೆ, ನಾಳೆ ಮರೆತು ಬಿಡುತ್ತಾರೆ. ಜನರ ಪ್ರಶಂಸೆಗೆ ಬದುಕಿದವನು ಜನರ ಟೀಕೆಗೆ ಕೂಡ ಬದುಕಲೇಬೇಕು. ಕೃಷ್ಣನು ಹೇಳುತ್ತಾನೆ, ನೀನು ಜನರಿಗಲ್ಲ, ನಿನ್ನ ಅಂತರಾತ್ಮಕ್ಕೆ ಉತ್ತರಿಸಬೇಕು. ಶಾಂತಿ ಒಳಗಿಂದ ಬರಬೇಕು, ಹೊರಗಿನ ಶಬ್ದಗಳಿಂದ ಅಲ್ಲ. ಜನರು ಮೌನವಾದಾಗ ನಿನ್ನ ಮನಸ್ಸು ಶಾಂತವಾಗಿದೆಯಾ? ಅದೇ ನಿನ್ನ ಜಯ. ಪ್ರಶಂಸೆಯ ಹಿಂದೆ ಓಡಬೇಡ, ಶಾಂತಿಯನ್ನು ಹಿಡಿ, ಅದೇ ನಿಜವಾದ ಯಶಸ್ಸು.
ಪ್ರತಿಯೊಬ್ಬನಿಗೂ ತನ್ನದೇ ಹೋರಾಟ ಇದೆ. ಸ್ನೇಹಿತರೆ, ಕೃಷ್ಣನು ಹೇಳುತ್ತಾನೆ, ನೀನು ನೋಡದ ಯುದ್ಧವೇ ಮತ್ತೊಬ್ಬನ ಜೀವನದಲ್ಲಿ ನಡೆಯುತ್ತಿರಬಹುದು. ನೀನು ಒಬ್ಬನ ಶಾಂತ ಮುಖ ನೋಡುತ್ತೀಯ, ಆದರೆ ಅವನ ಮನಸ್ಸಿನ ಯುದ್ಧ ನಿನಗೆ ಕಾಣುವುದಿಲ್ಲ. ಒಬ್ಬನು ಮೌನವಾಗಿರಬಹುದು, ಆದರೆ ಅವನು ಸೋತವನಲ್ಲ, ಅವನು ತಾಳ್ಮೆಯಿಂದ ಹೋರಾಡುತ್ತಿದ್ದಾನೆ. ಕೃಷ್ಣನು ಹೇಳುತ್ತಾನೆ, ಯುದ್ಧ ಕಾಣದಿದ್ದರೆ ಜಯವನ್ನು ಅಳೆಯಬೇಡ.
ಪ್ರತಿಯೊಬ್ಬನಿಗೂ ಅವನದೇ ಪರೀಕ್ಷೆ, ಅವನದೇ ಪಾಠ. ನಿನ್ನ ಹೋರಾಟ ನಿನಗೆ ದೊಡ್ಡದಾಗಿ ಕಾಣಬಹುದು, ಆದರೆ ಅದು ನಿನ್ನ ಶಕ್ತಿಯನ್ನು ಕಟ್ಟುತ್ತಿದೆ. ಆದ್ದರಿಂದ ಇನ್ನೊಬ್ಬನ ಜೀವನ ನೋಡಿ ಅವನಿಗೇನೂ ಸಮಸ್ಯೆಯಿಲ್ಲ ಅಂತ ಯೋಚಿಸಬೇಡ. ಪ್ರತಿಯೊಬ್ಬನಿಗೂ ತನ್ನದೇ ಹೋರಾಟ ಇದೆ. ಇದು ಜೀವನದ ಸತ್ಯ. ನಿನ್ನ ಪಾತ್ರ ನಿನಗೆ ಕೊಟ್ಟದ್ದು, ಅದನ್ನೇ ಗೌರವಿಸು. ಸ್ನೇಹಿತಲೇ, ಕೃಷ್ಣನು ನಗೆಮಾಡುತ್ತಾ ಹೇಳುತ್ತಾನೆ, ನೀನು ನಿನ್ನ ಪಾತ್ರ ಬಿಟ್ಟು ಇನ್ನೊಬ್ಬನ ಪಾತ್ರಕ್ಕೆ ಹೋಗಲು ಯಾಕೆ ಯತ್ನಿಸುತ್ತೀಯ? ಪ್ರತಿಯೊಬ್ಬನಿಗೂ ಒಂದು ಪಾತ್ರ ನೀಡಲಾಗಿದೆ. ಅದೇ ಪಾತ್ರದಲ್ಲಿ ಅವನ ಆತ್ಮೋನ್ನತಿ ಅಡಗಿದೆ. ನೀನು ಇನ್ನೊಬ್ಬನ ಪಾತ್ರ ಧರಿಸಿದರೆ ನೀನು ನಿನ್ನನ್ನೇ ಕಳೆದುಕೊಳ್ಳುತ್ತೀಯ. ಕೃಷ್ಣನು ಹೇಳುತ್ತಾನೆ, ನೀನು ನಿನ್ನ ಪಾತ್ರದಲ್ಲಿ ನಿಜವಾಗಿರುವಾಗಲೇ ನೀನು ಶ್ರೇಷ್ಠನಾಗುತ್ತೀಯ. ಸಣ್ಣ ಪಾತ್ರ ಅಂತ ಭಾವಿಸಬೇಡ. ನಿಜವಾಗಿ ಸಣ್ಣ ಪಾತ್ರ ಅನ್ನೋದೇ ಇಲ್ಲ. ಪಾತ್ರ ಸಣ್ಣದಾಗಿರಬಹುದು, ಆದರೆ ಅದರ ಮಹತ್ವ ಅಪಾರ. ನಿನ್ನ ಪಾತ್ರವನ್ನು ಗೌರವಿಸು, ಅದೇ ನಿನ್ನ ಧರ್ಮ. ಹೋಲಿಕೆ ನಿನ್ನ ಧ್ಯಾನವನ್ನು ಭಂಗಪಡಿಸುತ್ತದೆ. ಸ್ನೇಹಿತರೆ, ಧ್ಯಾನ ಎಂದರೆ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದಷ್ಟೇ ಅಲ್ಲ. ಧ್ಯಾನ ಎಂದರೆ ಮನಸ್ಸು ಒಂದೇ ಕಡೆ ನೆಲೆಸುವುದು. ಆದರೆ ಹೋಲಿಕೆ ಮನಸ್ಸನ್ನು ಎಲ್ಲಾ ಕಡೆ ಎಳೆದಾಡಿಸುತ್ತದೆ. ಇನ್ನೊಬ್ಬನ ಜೀವನ, ಇನ್ನೊಬ್ಬನ ಸಾಧನೆ, ಇನ್ನೊಬ್ಬನ ಹೆಸರು, ಇವೆಲ್ಲ ನಿನ್ನ ಮನಸ್ಸನ್ನು ಕದ್ದುಕೊಳ್ಳುತ್ತವೆ. ಕೃಷ್ಣನು ಹೇಳುತ್ತಾನೆ, ಚಂಚಲ ಮನಸ್ಸಿಗೆ ಸತ್ಯ ಕಾಣುವುದಿಲ್ಲ. ನೀನು ನಿನ್ನೊಳಗೆ ನೋಡಲು ಶುರುಮಾಡಿದ ದಿನ ಹೋಲಿಕೆ ತನ್ನ ಶಕ್ತಿ ಕಳೆದುಕೊಳ್ಳುತ್ತದೆ. ಮನಸ್ಸನ್ನು ಹೊರಗೆ ಓಡಿಸಬೇಡ, ಒಳಗೆ ತರು, ಅಲ್ಲೇ ಶಾಂತಿಯಿದೆ. ನಿನ್ನ ಮೌಲ್ಯವನ್ನು ಜನರು ನಿರ್ಧರಿಸುವುದಿಲ್ಲ. ಸ್ನೇಹಿತರೆ, ಜನರ ಮಾತು ನಿನ್ನ ಮೌಲ್ಯವನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ಇಂದು ಹೊಗಳುವವರು ನಾಳೆ ಮೌನವಾಗಬಹುದು. ಇಂದು ಟೀಕಿಸುವವರು ನಾಳೆ ಮರೆತು ಬಿಡಬಹುದು. ಕೃಷ್ಣನು ಹೇಳುತ್ತಾನೆ, ನಿನ್ನ ಮೌಲ್ಯ ನಿನ್ನ ಅಂತರಾತ್ಮಕ್ಕೆ ಮಾತ್ರ ಗೊತ್ತು. ಜನರ ಅಭಿಪ್ರಾಯಕ್ಕೆ ಬದುಕಿದವನು ತನ್ನ ಆತ್ಮವನ್ನು ಮರೆತವನಾಗುತ್ತಾನೆ. ನೀನು ಯಾರು ಅನ್ನೋದನ್ನು ನೀನು ಅರಿತುಕೋ. ಆ ಅರಿವೇ ನಿನ್ನ ಬಲ. ಜನರ ತೀರ್ಪನ್ನು ಬಿಟ್ಟು ಅಂತರಾತ್ಮದ ಶಬ್ದ ಕೇಳು, ಅದೇ ಮುಕ್ತಿ.
ಅಸೂಯೆ ಭಕ್ತಿಯ ಶತ್ರು. ಸ್ನೇಹಿತರೆ, ಕೃಷ್ಣನು ಗಂಭೀರವಾಗಿ ಹೇಳುತ್ತಾನೆ, ಅಸೂಯೆ ಇರುವ ಹೃದಯದಲ್ಲಿ ಭಕ್ತಿ ಉಳಿಯಲಾರದು. ಅಸೂಯೆ ಹೊರಗೆ ಮತ್ತೊಬ್ಬನನ್ನು ನೋಯಿಸುತ್ತದೆ ಅನ್ನುವುದಿಲ್ಲ, ಅದು ಮೊದಲು ನಿನ್ನೊಳಗೆ ಬೆಂಕಿ ಹಚ್ಚುತ್ತದೆ. ಇನ್ನೊಬ್ಬನ ಬೆಳವಣಿಗೆ ನೋಡಿ ಮನಸ್ಸು ಕುಗ್ಗಿದರೆ ಅದು ನಿನ್ನ ಶಾಂತಿ ಕರಗುತ್ತಿರುವ ಲಕ್ಷಣ.
ಕೃಷ್ಣನು ಹೇಳುತ್ತಾನೆ, ನಿನ್ನೊಳಗಿನ ಬೆಳಕು ಕಂಡವನು ಇನ್ನೊಬ್ಬನ ಬೆಳಕಿನಿಂದ ಬೆದರಿಕೊಳ್ಳುವುದಿಲ್ಲ. ಅಸೂಯೆ ಇರುವಲ್ಲಿ ಕೃತಜ್ಞತೆ ಇರದು, ಕೃತಜ್ಞತೆ ಇರುವಲ್ಲಿ ಅಸೂಯೆ ಉಳಿಯದು. ಆದ್ದರಿಂದ ಸ್ನೇಹಿತರೆ, ಇನ್ನೊಬ್ಬನ ಯಶಸ್ಸನ್ನು ನೋಡಿ ಸಂತೋಷಪಡಲು ಕಲಿಯಿರಿ. ಅದು ನಿನ್ನ ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಅದೇ ಭಕ್ತಿಯ ದಾರಿ. ನಿನ್ನೆಗಿಂತ ಇಂದು ನೀನು ಉತ್ತಮನೇ? ಅದೇ ಸಾಕು. ಸ್ನೇಹಿತರೆ, ಕೃಷ್ಣನು ಸರಳವಾಗಿ ಕೇಳುತ್ತಾನೆ, ನೀನು ಯಾರಿಗಿಂತ ಉತ್ತಮ ಅಂತ ನಾನು ಕೇಳಲ್ಲ, ನಿನ್ನೆಗಿಂತ ಇಂದು ನೀನು ಉತ್ತಮನಾ ಅಂತ ಮಾತ್ರ ಕೇಳುತ್ತೇನೆ. ಇನ್ನೊಬ್ಬನ ಪ್ರಗತಿ ನಿನ್ನ ಮಾನದಂಡ ಅಲ್ಲ, ನಿನ್ನ ನಿನ್ನೆ ಮಾತ್ರ ನಿನ್ನ ಮಾನದಂಡ. ಒಂದು ಸಣ್ಣ ಹೆಜ್ಜೆಯು ಮುಂದಿನ ಹೆಜ್ಜೆಗೆ ದಾರಿ ಮಾಡಿಕೊಡುತ್ತದೆ. ಕೃಷ್ಣನು ಹೇಳುತ್ತಾನೆ, ಸ್ವಲ್ಪ ಬೆಳವಣಿಗೆಯೂ ಅಮೂಲ್ಯವೇ. ಪ್ರತಿದಿನ ನಿನ್ನೊಳಗೆ ನೋಡು. ಸಣ್ಣ ಸುಧಾರಣೆಯನ್ನಾದರೂ ಕಂಡರೆ ನಿನ್ನನ್ನು ಶ್ಲಾಘಿಸು. ಅದೇ ಆತ್ಮಬಲ. ನಿನ್ನ ಬೆಳವಣಿಗೆ ನಿನ್ನೊಳಗೆ ಅಡಗಿದೆ. ಸ್ನೇಹಿತರೆ, ನೀನು ಹುಡುಕುತ್ತಿರುವ ಶಕ್ತಿ ಹೊರಗಿಲ್ಲ, ಅದು ಪ್ರಶಂಸೆಯಲ್ಲಿಲ್ಲ, ಅದು ಹೋಲಿಕೆಯಲ್ಲಿಲ್ಲ, ಅದು ನಿನ್ನೊಳಗೇ ಇದೆ. ಕೃಷ್ಣನು ಹೇಳುತ್ತಾನೆ, ನಿನ್ನೊಳಗಿನ ಶಕ್ತಿಯನ್ನು ಎಚ್ಚರಿಸಿದರೆ ಬೇರೆಯವರ ಮೇಲೆ ಅವಲಂಬನೆ ಬೇಡ. ನೀನು ನಿನ್ನೊಳಗೆ ನಂಬಿಕೆಯಿಟ್ಟ ದಿನ ನಿನ್ನ ಪಯಣ ಶುರುವಾಗುತ್ತದೆ. ಬೇರೆಯವರ ಅನುಮೋದನೆ ಕಾಯುತ್ತಾ ಕುಳಿತರೆ ನಿನ್ನ ಬೆಳವಣಿಗೆ ನಿಂತು ಹೋಗುತ್ತದೆ. ಒಳಗೆ ನೋಡಿ, ಅಲ್ಲೇ ದಾರಿಯಿದೆ. ಎಲ್ಲರೂ ಒಂದೇ ಹಂತದಲ್ಲಿ ಹುಟ್ಟಿಲ್ಲ. ಸ್ನೇಹಿತರೆ, ಎಲ್ಲರ ಆರಂಭ ಒಂದೇ ಅಲ್ಲ. ಒಬ್ಬನಿಗೆ ಸೌಲಭ್ಯ ಇದೆ, ಮತ್ತೊಬ್ಬನಿಗೆ ಹೋರಾಟ ಇದೆ. ಇದು ಅನ್ಯಾಯ ಅಲ್ಲ, ಇದು ಜೀವನದ ವೈವಿಧ್ಯ. ಕೃಷ್ಣನು ಹೇಳುತ್ತಾನೆ, ನಿನ್ನ ಆರಂಭವಲ್ಲ, ನಿನ್ನ ಪ್ರಯತ್ನವೇ ಮುಖ್ಯ. ಯಾರೋ ಮುಂದೆ ಇದ್ದಾರೆ ಅಂತ ನೀನು ಹಿಂದುಳಿದವನಲ್ಲ. ನೀನು ಹೋರಾಡುತ್ತಿದ್ದೀಯಾ ಅಂದ್ರೆ ನೀನು ಬೆಳೆಯುತ್ತಿದ್ದೀಯಾ. ನಿನ್ನ ಪಯಣವನ್ನು ಗೌರವಿಸು, ಅದೇ ಧರ್ಮ.
ಹೋಲಿಕೆ ನಿನ್ನ ಆತ್ಮಶಕ್ತಿಯನ್ನು ಕುಗ್ಗಿಸುತ್ತದೆ. ಸ್ನೇಹಿತರೆ, ಕೃಷ್ಣನು ಮೃದುವಾಗಿ ಹೇಳುತ್ತಾನೆ, ನೀನು ನಿನ್ನ ಶಕ್ತಿಯನ್ನು ಹೊರಗೆ ಹುಡುಕಿದ ಕ್ಷಣದಿಂದ ಅದು ನಿಧಾನವಾಗಿ ಕುಗ್ಗಲು ಶುರುವಾಗುತ್ತದೆ. ಹೋಲಿಕೆ ಮಾಡುವಾಗ ನೀನು ನಿನ್ನ ಮೌಲ್ಯವನ್ನು ಇನ್ನೊಬ್ಬನ ಜೀವನದ ಕೈಗೆ ಒಪ್ಪಿಸುತ್ತೀಯ. ಇನ್ನೊಬ್ಬನು ಮುಂದೆ ಇದ್ದಾನೆ ಅಂದರೆ ನೀನು ಹಿಂದೆ ಇದ್ದೀಯಾ ಅನ್ನೋ ಭ್ರಮೆ ಬರುತ್ತದೆ. ಆ ಭ್ರಮೆಯೇ ನಿನ್ನ ಆತ್ಮಬಲವನ್ನು ಕತ್ತರಿಸುತ್ತದೆ. ಕೃಷ್ಣನು ಹೇಳುತ್ತಾನೆ, ನಿನ್ನ ಶಕ್ತಿ ನಿನ್ನೊಳಗೆ ನೆಲೆಸಿದೆ, ಅದು ಹೋಲಿಕೆಗೆ ಒಳಪಟ್ಟದಲ್ಲ. ನೀನು ನಿನ್ನೊಳಗೆ ದೃಢವಾಗಿ ನಿಂತ ದಿನ ಹೊರಗಿನ ಅಳತೆಗಳು ಅರ್ಥವಿಲ್ಲದಾಗುತ್ತವೆ. ಹೋಲಿಕೆ ಬಿಡು, ನಿನ್ನ ಶಕ್ತಿಯನ್ನು ಮರಳಿ ಪಡೆ, ಅದೇ ನಿಜವಾದ ವಿಜಯ. Point eighteen five minutes narration.
ನಿನ್ನ ಜೀವನ ನಿನ್ನ ಅಧ್ಯಯನ. ಸ್ನೇಹಿತರೆ, ನೀನು ಓದಬೇಕಾದ ದೊಡ್ಡ ಪುಸ್ತಕ ನಿನ್ನದೇ ಜೀವನ. ಇನ್ನೊಬ್ಬನ ಜೀವನವನ್ನು ಓದಿ ನೀನು ನಿನ್ನ ಪಾಠ ಕಲಿಯಲಾಗದು. ಅವನ ಅನುಭವ ಅವನದು, ನಿನ್ನ ಅನುಭವ ನಿನ್ನದು. ಕೃಷ್ಣನು ಹೇಳುತ್ತಾನೆ, ನಿನ್ನ ಪಾಠ ನಿನಗೆ ಮಾತ್ರ ಬರೆಯಲಾಗಿದೆ. ತಪ್ಪುಗಳನ್ನು ಪಾಠವೆಂದು ನೋಡು. ಬಿದ್ದು ಎದ್ದ ಕ್ಷಣಗಳನ್ನು ಜ್ಞಾನವೆಂದು ಸ್ವೀಕರಿಸು. ನಿನ್ನ ಜೀವನವನ್ನು ಗಮನದಿಂದ ಓದು, ಅಲ್ಲೇ ಜ್ಞಾನ ಅಡಗಿದೆ. Point nineteen five minutes narration. ಸ್ವೀಕಾರವೇ ಶಾಂತಿಯ ಆರಂಭ. ಸ್ನೇಹಿತರೆ, ನೀನು ಹೋರಾಡುತ್ತಿರುವುದು ಜೀವನದ ಜೊತೆಯಲ್ಲ, ನೀನು ಹೋರಾಡುತ್ತಿರುವುದು ನಿನ್ನ ನಿರಾಕರಣೆಯ ಜೊತೆ. ನಿನ್ನ ಪರಿಸ್ಥಿತಿಯನ್ನು ಒಪ್ಪಿಕೊಂಡ ದಿನ ನಿನ್ನ ಮನಸ್ಸಿನ ಯುದ್ಧ ಮುಗಿಯುತ್ತದೆ. ಕೃಷ್ಣನು ಹೇಳುತ್ತಾನೆ, ಸ್ವೀಕಾರ ದೌರ್ಬಲ್ಯತೆಯಲ್ಲ, ಅದು ಬುದ್ಧಿಮತ್ತೆ. ನೀನು ಇರುವ ಜಾಗವನ್ನು ಒಪ್ಪಿಕೊಂಡಾಗಲೇ ಮುಂದೆ ಸಾಗಲು ಶಕ್ತಿ ಸಿಗುತ್ತದೆ. ಹೋರಾಟ ನಿಲ್ಲಿಸು, ಸ್ವೀಕರಿಸು, ಅಲ್ಲೇ ಶಾಂತಿ ಶುರು. Point twenty five minutes narration. ನಿನ್ನನ್ನು ನೀನು ಒಪ್ಪಿಕೊಂಡ ದಿನ ಹೋಲಿಕೆ ಮುಗಿಯುತ್ತದೆ. ಸ್ನೇಹಿತರೆ, ಈ ಎಲ್ಲ ಉಪದೇಶಗಳ ಅಂತ್ಯದಲ್ಲಿ ಕೃಷ್ಣನು ಒಂದೇ ಮಾತು ಹೇಳುತ್ತಾನೆ: ನಿನ್ನನ್ನು ನೀನು ಸಂಪೂರ್ಣವಾಗಿ ಒಪ್ಪಿಕೊಂಡ ದಿನ ನೀನು ಮುಕ್ತನಾಗುತ್ತೀಯ. ನೀನು ನಿನ್ನ ದೋಷಗಳನ್ನು ಒಪ್ಪಿಕೊಂಡಾಗ ಅವು ನಿನ್ನನ್ನು ಕಟ್ಟಿಹಾಕುವುದಿಲ್ಲ. ನೀನು ನಿನ್ನ ಶಕ್ತಿಯನ್ನು ಒಪ್ಪಿಕೊಂಡಾಗ ಅದು ನಿನ್ನನ್ನು ಮುನ್ನಡೆಸುತ್ತದೆ. ಹೋಲಿಕೆ ನಿನ್ನ ಆತ್ಮದ ಮೇಲೆ ಹಾಕಿದ ಬರೆ. ಸ್ವೀಕಾರ ಆ ಬರೆ ಮುರಿಯುವ ಕೀಲಿ. ನಿನ್ನನ್ನು ನೀನು ಒಪ್ಪಿಕೋ, ಇನ್ನೊಬ್ಬನಾಗಲು ಯತ್ನಿಸಬೇಡ. ನೀನು ನೀನಾಗಿರುವುದೇ ನಿನ್ನ ದೈವಿಕತೆ. ಅದೇ ಕೃಷ್ಣನ ಅಂತಿಮ ಉಪದೇಶ.